ಓಂ ಶಾಂತಿ. ಮುರಳಿಯ ದಿನಾಂಕ 22-12-2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 17-3-2003. ತಂದೆ ತಿಳಿಸುತ್ತಾರೆ, ಸದಾ ತಮ್ಮ ಸ್ವಮಾನದಲ್ಲಿ ಇರಬೇಕು, ಗೌರವ ಕೊಡಬೇಕು, ಎಲ್ಲರ ಸಹಯೋಗಿಗಳಾಗಬೇಕು ಮತ್ತು ಸಮರ್ಥ ಮಾಡಬೇಕು. ಇಂದು ಭಾಗ್ಯವಿದಾತ ಬಾಪ್ದಾದ ನಾಲ್ಕು ಕಡೆಯ ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಭಾಗ್ಯದ ಮೂರು ರೇಖೆಗಳನ್ನು ನೋಡುತ್ತಿದ್ದರು. ಒಂದು ಪರಮಾತ್ಮನ ಪಾಲನೆಯ ಭಾಗ್ಯವಂತ ರೇಖೆ, ಮತ್ತೊಂದು ಸತ್ಯ ಶಿಕ್ಷಕನ ಶ್ರೇಷ್ಠ ಶಿಕ್ಷಣದ ಭಾಗ್ಯವಂತ ರೇಖೆ, ಮೂರನೇದು ಶ್ರೀಮತದ ಹೊಳೆಯುತ್ತಿರುವಂತಹ ರೇಖೆ. ನಾಲ್ಕು ಕಡೆಯ ಮಕ್ಕಳ ಮಸ್ತಕದಲ್ಲಿ ಈ ಮೂರು ರೇಖೆಗಳು ಬಹಳ ಚೆನ್ನಾಗಿ ಹೊಳೆಯುತ್ತಿದ್ದವು. ತಾವೆಲ್ಲರೂ ತಮ್ಮ ಮೂರು ಭಾಗ್ಯದ ರೇಖೆಗಳನ್ನು ನೋಡುತ್ತಿದ್ದೀರಾ ಅಲ್ವಾ? ಯಾವಾಗ ಭಾಗ್ಯ ವಿಧಾತ ತಂದೆ ತಾವು ಮಕ್ಕಳಿಗೆ ತಂದೆಯಾಗಿದ್ದಾರೆ ಅಂದಾಗ ತಮ್ಮ ವಿನಃ ಶ್ರೇಷ್ಠ ಭಾಗ್ಯ ಮತ್ತಾರದಿರಲು ಸಾಧ್ಯ? ಬಾಪ್ದಾದ ನೋಡುತ್ತಿದ್ದಾರೆ, ವಿಶ್ವದ ಅನೇಕ ಕೋಟ್ಯಾಂತರ ಆತ್ಮರಿದ್ದಾರೆ. ಆದರೆ ಆ ಕೋಟಿಗಳಲ್ಲಿಯೂ ಸಹ 6 ಲಕ್ಷ ಪರಿವಾರ ಎಷ್ಟು ಚಿಕ್ಕದು. ಕೋಟಿಯಲ್ಲೂ ಕೆಲವರಾಗ್ಬಿಟ್ರಿ ಅಲ್ವಾ? ಹಾಗೆ ಪ್ರತಿ ಮಾನವನ ಜೀವನದಲ್ಲಿ ಈ ಮೂರು ಮಾತುಗಳು, ಪಾಲನೆ, ವಿದ್ಯಾಭ್ಯಾಸ, ಶ್ರೇಷ್ಠ ಮತ, ಈ ಮೂರು ಬಹಳ ಅವಶ್ಯಕವಾಗಿವೆ. ಆದರೆ ಈ ಪರಮಾತ್ಮನ ಪಾಲನೆ ಮತ್ತು ದೇವಾತ್ಮಗಳ ಅಥವಾ ಮಾನವ ಆತ್ಮಗಳ ಮತ, ಪಾಲನೆ, ವಿದ್ಯಾಭ್ಯಾಸದಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಇಷ್ಟು ಶ್ರೇಷ್ಠ ಭಾಗ್ಯ ಸಂಕಲ್ಪದಲ್ಲಿಯೂ ಸಹ ಇರಲಿಲ್ಲ. ಆದರೆ ಈಗ ಪ್ರತಿಯೊಬ್ಬರೂ ಹೃದಯದಿಂದ ಗಾಯನ ಮಾಡುತ್ತೀರಾ, ಪಡೆದುಕೊಂಡೆವು ಪಡೆದುಕೊಂಡೆವು ಅಥವಾ ಪಡಿಬೇಕಾ? ಏನು ಹೇಳುತ್ತೀರಾ? ಪಡ್ಕೊಂಡ್ಬಿಟ್ಟಿದ್ದೀರಾ ಅಲ್ವಾ? ತಂದೆಯೂ ಸಹ ಹಾಗೆಯೇ ಮಕ್ಕಳ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಾರೆ. ಮಕ್ಕಳು ಹೇಳುತ್ತೀರಾ ವಾಹ ಬಾಬಾ ವಾಹ್ ಎಂದು, ಮತ್ತು ತಂದೆ ಹೇಳುತ್ತಾರೆ ವಾಹ ಮಕ್ಕಳೇ ವಾಹ್ ಎಂದು. ಈ ಭಾಗ್ಯವನ್ನ ಕೇವಲ ಸ್ಮೃತಿಯಲ್ಲಷ್ಟೇ ಇಟ್ಟುಕೊಳ್ಳಬಾರದು, ಆದರೆ ಸದಾ ಸ್ಮೃತಿ ಸ್ವರೂಪರಾಗಿ ಇರಬೇಕು. ಕೆಲವು ಮಕ್ಕಳು ಬಹಳಷ್ಟು ಯೋಚಿಸುತ್ತಾರೆ, ಬಹಳ ಒಳ್ಳೆಯದು, ತುಂಬ ಒಳ್ಳೆಯದನ್ನು ಯೋಚಿಸ್ತಾರೆ. ಆದರೆ ಯೋಚನಾ ಸ್ವರೂಪರಾಗಬಾರದು, ಸ್ಮೃತಿ ಸ್ವರೂಪರಾಗಬೇಕು. ಸ್ಮೃತಿ ಸ್ವರೂಪರಿಂದ ಸಮರ್ಥ ಸ್ವರೂಪರು, ಯೋಚನಾ ಸ್ವರೂಪರು ಸಮರ್ಥ ಸ್ವರೂಪರಲ್ಲ. ಬಾಪ್ದಾದ ಮಕ್ಕಳ ಭಿನ್ನ ಭಿನ್ನ ಲೀಲೆಗಳನ್ನು ನೋಡುತ್ತಾ ಮುಗುಳ್ನಗುತ್ತಿರುತ್ತಾರೆ. ಕೆಲವರು ಯೋಚನಾ ಸ್ವರೂಪರಿರುತ್ತಾರೆ, ಸ್ಮೃತಿ ಸ್ವರೂಪರು ಸದಾ ಇರುವುದಿಲ್ಲ.
ಕೆಲವೊಮ್ಮೆ ಯೋಚನೆಯ ಸ್ವರೂಪರಾಗುತ್ತಾರೆ, ಕೆಲವೊಮ್ಮೆ ಸ್ಮೃತಿ ಸ್ವರೂಪರಾಗುತ್ತಾರೆ. ಯಾರು ಸ್ಮೃತಿ ಸ್ವರೂಪರಾಗಿರುತ್ತಾರೆ ಅವರು ನಿರಂತರ ನ್ಯಾಚುರಲ್ ಸ್ವರೂಪವಾಗಿ ಇರುತ್ತಾರೆ. ಯಾರು ಯೋಚನೆಯ ಸ್ವರೂಪರಾಗಿರುತ್ತಾರೆ ಅವರು ಪರಿಶ್ರಮ ಪಡಬೇಕಾಗುವುದು. ಈ ಸಂಗಮ ಯುಗ ಪರಿಶ್ರಮದ ಯುಗ ಅಲ್ಲ, ಸರ್ವ ಪ್ರಾಪ್ತಿಗಳ ಅನುಭವದ ಯುಗವಾಗಿದೆ. 63 ಜನ್ಮಗಳು ಪರಿಶ್ರಮ ಪಟ್ಟಿದ್ದೀರಾ, ಆದರೆ ಈಗ ಪರಿಶ್ರಮದ ಫಲ ಪ್ರಾಪ್ತಿ ಮಾಡಿಕೊಳ್ಳುವ ಯುಗ ಅಂದರೆ ಅರ್ಥ ಸಮಯವಾಗಿದೆ. ಬಾಪ್ದಾದ ನೋಡುತ್ತಿದ್ದರು ದೇಹಾಭಿಮಾನದ ಸ್ಮೃತಿಯಲ್ಲಿ ಇರುವುದರಲ್ಲಿ ಏನ್ ಪರಿಶ್ರಮ ಇಡ್ಸತ್ತೆ? ನಾನಿಂತಹವರು ನಾನಿಂತಹವರು ಅಂತ ಹೇಳೋದು ಪರಿಶ್ರಮನ ನ್ಯಾಚುರಲ್ ಆಗಿರುತ್ತಲ್ವಾ, ನೇಚರ್ ಆಗ್ಬಿಟ್ಟಿದೆ ಅಲ್ವಾ ಬಾಡಿ ಕಾನ್ಷಿಯಸ್ದು. ಇಷ್ಟು ಪಕ್ಕಾ ನೇಚರ್ ಆಗಿದೆ. ಈಗಲೂ ಕೆಲವೊಮ್ಮೆ ಕೆಲವು ಮಕ್ಕಳು ಆತ್ಮ ಅಭಿಮಾನಿ ಆಗುವ ಸಮಯದಲ್ಲಿ ದೇಹಾಭಿಮಾನ ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ಯೋಚಿಸ್ತಾರೆ ನಾನು ಆತ್ಮ ಆಗಿದ್ದೀನಿ, ನಾನು ಆತ್ಮ ಆಗಿದ್ದೇನೆ ಎಂದು. ಆದರೆ ದೇಹಾಭಿಮಾನ ಆ ರೀತಿ ನ್ಯಾಚುರಲ್ ಆಗಿದೆ. ಬಾರಿ ಬಾರಿಗೂ ಯೋಚಿಸದಿದ್ದರೂ ದೇಹಾಭಿಮಾನದಲ್ಲಿ ಬಯಸದಿದ್ದರೂ ಬರುತ್ತಾರೆ. ಬಾಪ್ದಾದ ಹೇಳುತ್ತಾರೆ, ಈಗ ಮರಜೀವ ಜನ್ಮದಲ್ಲಿ ಆತ್ಮ ಅಭಿಮಾನ ಅಂದ್ರೆ ಅರ್ಥ ದೇಹಿ ಅಭಿಮಾನಿ ಸ್ಥಿತಿಯು ಅದೇ ರೀತಿ ನೇಚರ್ ಮತ್ತು ನ್ಯಾಚುರಲ್ ಆಗಬೇಕು. ಪರಿಶ್ರಮ ಪಡಬೇಕಾಗುವುದಿಲ್ಲ ನನ್ನ ಆತ್ಮ ನನ್ನ ಆತ್ಮ ಎಂದು. ಹೇಗೆ ಯಾರಾದರೂ ಮಗು ಜನ್ಮ ಪಡ್ಕೊಳ್ತಾರೆ, ಅವರಿಗೆ ಸ್ವಲ್ಪ ತಿಳುವಳಿಕೆ ಬಂತು ಅಂದರೆ ಅವರಿಗೆ ಪರಿಚಯ ಕೊಡ್ತಾರಲ್ವ, ನೀವು ಯಾರು, ಎಂತಹವರಾಗಿದ್ದೀರಾ, ಯಾರ ಮಗು ಆಗಿದ್ದೀರಾ, ಮಗುಗೆ ಹೇಳ್ಕೊಡ್ಲಾಗತ್ತೆ ಅಂದಾಗ ಮಗು ಅದರಲ್ಲೇ ಪಕ್ಕ ಆಗ್ಬಿಡತ್ತೆ ಅಲ್ವಾ. ಹಾಗೆಯೇ ಯಾವಾಗ ಬ್ರಾಹ್ಮಣ ಜನ್ಮ ಪಡೆದಿರಿ, ತಾವು ಬ್ರಾಹ್ಮಣ ಮಕ್ಕಳು ಜನ್ಮ ಪಡೆಯುತ್ತಿದ್ದಂತಲೇ ತಮಗೆ ಯಾವ ಪರಿಚಯ ಸಿಕ್ಕಿತು, ತಾವ್ಯಾರಾಗಿದ್ದೀರಾ, ಆತ್ಮನ ಪಾಠ ಪಕ್ಕ ಮಾಡ್ಕೊಂಡಿದ್ದೀರಾ ಅಲ್ವಾ ಅಂದಾಗ ಮೊದಲ ಪರಿಚಯ ನ್ಯಾಚುರಲ್ ನೇಚರ್ ಆಗಿದೆ. ನೇಚರ್ ನ್ಯಾಚುರಲ್ ಮತ್ತು ನಿರಂತರವಾಗಿರುವುದು, ನೆನಪು ಮಾಡಬೇಕಾಗುವುದಿಲ್ಲ. ಹಾಗೆಯೇ ಪ್ರತಿ ಬ್ರಾಹ್ಮಣ ಮಗುವಿನ ಈಗ ಸಮಯ ಪ್ರಮಾಣವಾಗಿ ದೇಹಿ ಅಭಿಮಾನಿ ಸ್ಥಿತಿ ನ್ಯಾಚುರಲ್ ಆಗಬೇಕು. ಕೆಲವು ಮಕ್ಕಳು ಯೋಚನೆ ಮಾಡಬೇಕಾಗಿರೋದಿಲ್ಲ, ಸ್ಮೃತಿ ಸ್ವರೂಪರಾಗಿ ಇರುತ್ತಾರೆ. ಈಗ ನಿರಂತರ ಮತ್ತು ನ್ಯಾಚುರಲ್ ಆಗಿ ಸ್ಮೃತಿ ಸ್ವರೂಪರಾಗಬೇಕಾಗಿದೆ. ಲಾಸ್ಟ್ ಅಂತಿಮ ಪೇಪರ್ ಎಲ್ಲ ಬ್ರಾಹ್ಮಣರಿಗೆ ಈ ಚಿಕ್ಕದು ಬರುತ್ತೆ, ನಷ್ಟ ಮೋಹ ಸ್ಮೃತಿ ಸ್ವರೂಪ.
ಅಂದಾಗ ಈ ವರ್ಷದಲ್ಲಿ ಏನು ಮಾಡುತ್ತೀರಾ? ಕೆಲವು ಮಕ್ಕಳು ಕೇಳುತ್ತಾರೆ, ಈ ವರ್ಷದಲ್ಲಿ ಏನು ವಿಶೇಷ ಲಕ್ಷ್ಯವಿಟ್ಟುಕೊಳ್ಳಬೇಕೆಂದು. ಬಾಪ್ದಾದ ಹೇಳುತ್ತಾರೆ, ಸದಾ ದೇಹಿ ಅಭಿಮಾನಿ ಸ್ಮೃತಿ ಸ್ವರೂಪ ಭವ. ಜೀವನ್ ಮುಕ್ತಿಯಂತೂ ಪ್ರಾಪ್ತವಾಗಲೇಬೇಕಾಗಿದೆ, ಆದರೆ ಜೀವನ್ ಮುಕ್ತ ಆಗುವ ಮುನ್ನ ಪರಿಶ್ರಮ ಮುಕ್ತರಾಗಿರಿ. ಈ ಸ್ಥಿತಿ ಸಮಯವನ್ನ ಸಮೀಪ ತರುತ್ತದೆ ಮತ್ತು ನಿಮ್ಮ ಸರ್ವ ವಿಶ್ವದ ಸಹೋದರ ಸಹೋದರಿಯರನ್ನ ದುಃಖ ಅಶಾಂತಿಯಿಂದ ಮುಕ್ತ ಮಾಡುತ್ತೀರಾ. ನಿಮ್ಮ ಈ ಸ್ಥಿತಿ ಆತ್ಮರಿಗಾಗಿ ಮುಕ್ತಿಧಾಮದ ಬಾಗಿಲನ್ನು ತೆರೆಯುತ್ತದೆ. ಅಂದಾಗ ತಮ್ಮ ಸಹೋದರ ಸಹೋದರಿಯರ ಮೇಲೆ ದಯೆ ಬರುವುದಿಲ್ಲವೇ? ಎಷ್ಟು ನಾಲ್ಕೂ ಕಡೆಯ ಆತ್ಮಗಳು ಕಿರುಚುತ್ತಿದ್ದಾರೆ. ನಿಮ್ಮ ಮುಕ್ತಿ ಸರ್ವರಿಗೂ ಮುಕ್ತಿ ಕೊಡಿಸುತ್ತದೆ. ಇದನ್ನು ಚೆಕ್ ಮಾಡಿಕೊಳ್ಳಿ. ನ್ಯಾಚುರಲ್ ಸ್ಮೃತಿಯಿಂದ ಸಮರ್ಥ ಸ್ವರೂಪರು ಎಲ್ಲಿಯವರೆಗೆ ಆಗಿದ್ದೇವೆ? ಸಮರ್ಥ ಸ್ವರೂಪರಾಗುವುದೇ ವ್ಯರ್ಥವನ್ನು ಸಹಜವಾಗಿ ಸಮಾಪ್ತಿ ಮಾಡುವುದಾಗಿದೆ. ಬಾರಿ ಬಾರಿಗೂ ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಈಗ ಈ ವರ್ಷ ಬಾಪ್ದಾದ ಮಕ್ಕಳ ಸ್ನೇಹದಲ್ಲಿ ಯಾವುದೇ ಮಗುವಿನ ಯಾವುದೇ ಸಮಸ್ಯೆಯಲ್ಲಿ ಪರಿಶ್ರಮ ಪಡುವುದನ್ನು ನೋಡಲು ಬಯಸುವುದಿಲ್ಲ. ಸಮಸ್ಯ ಸಮಾಪ್ತಿ, ಸಮಾಧಾನ, ಸಮರ್ಥ ಸ್ವರೂಪರಾಗಬೇಕು. ಆಗತ್ತಾ? ಇದು ಸಾಧ್ಯವಾ ಹೇಳಿ? ದಾದಿಯರು ಸಾಧ್ಯವಾ? ಟೀಚರ್ಸ್ ಹೇಳಿ ಆಗತ್ತಾ? ಪಾಂಡವರು ಅಣ್ಣಂದಿರು ಹೇಳಿ ಆಗತ್ತಾ? ಯಾವುದೇ ನೆಪವನ್ನು ಹೇಳಬಾರದು. ಇದಾಗಿತ್ತಲ್ವಾ, ಅದಾಗಿತ್ತಲ್ವಾ, ಅದಕ್ಕೆ ಆಗಲಿಲ್ಲ, ಇದಕ್ಕೆ ಆಗಲಿಲ್ಲ, ಇದಾಗಲಿಲ್ಲ ಅಂದರೆ ಆಗ್ತಿತ್ತು, ಈ ರೀತಿ ಏನು ನೆಪ ಹೇಳಬಾರ್ದು. ಬಾಪ್ದಾದ ಬಹಳ ಮಧುರಾತಿ ಮಧುರ ಆಟಗಳನ್ನು ನೋಡಿದ್ದಾರೆ. ಏನೇ ಆಗಲಿ, ಹಿಮಾಲಯಕ್ಕಿಂತಲೂ ದೊಡ್ಡ 100 ಗುಣದಷ್ಟು ಸಮಸ್ಯೆಯ ಸ್ವರೂಪ ಇರಲಿ, ಬಲೆ ತನುವಿನ ಮೂಲಕ, ಮನಸ್ಸಿನ ಮೂಲಕ, ವ್ಯಕ್ತಿಗಳ ಮೂಲಕ, ಪ್ರಕೃತಿಯ ಮೂಲಕ ಸಮಸ್ಯೆಗಳು, ಪರಿಸ್ಥಿತಿಗಳು ನಿಮ್ಮ ಸ್ವಸ್ಥಿತಿಯ ಮುಂದೆ ಏನೂ ಅಲ್ಲ. ಮತ್ತು ಸ್ವಸ್ಥಿತಿಯ ಸಾಧನವಾಗಿದೆ ಸ್ವಮಾನ. ನ್ಯಾಚುರಲ್ ರೂಪದಲ್ಲಿ ಸ್ವಮಾನವಿರಬೇಕು. ನೆನಪು ಮಾಡಬೇಕಾಗಿ ಬರಬಾರದು, ಬಾರಿ ಬಾರಿಗೂ ಪರಿಶ್ರಮ ಪಡಬಾರದು. ಇಲ್ಲಾಂದ್ರೆ ನಾನು ಸ್ವದರ್ಶನ ಚಕ್ರಧಾರಿ ಆಗಿದ್ದೀನಿ, ನಾನು ಕಣ್ಮಣಿ ಆಗಿದ್ದೇನೆ, ನಾನು ಹೃದಯ ಸಿಂಹಾಸನ ಅಧಿಕಾರಿ ಆಗಿದ್ದೇನೆ, ಅದೇ ರೀತಿ ಆಗಿದ್ದೀನಿ, ಈ ರೀತಿ ಕಷ್ಟಪಡಬೇಕಾಗಿ ಬರಬಾರದು. ಬೇರೆ ಏನಾದರೂ ಇದೆಯಾ? ಬೇರೆ ಯಾರಾದರೂ ಆಗ್ತಾರೇನು? ಕಲ್ಪದ ಮೊದಲು ಯಾರಾಗಿದ್ರು? ಮತ್ತೆ ಬೇರೆ ಯಾರಾದ್ರೂ ಆಗಿದ್ರ ಅಥವಾ ತಾವೇ ಆಗಿದ್ರ? ತಾವೇ ಆಗಿದ್ರಿ ಅಲ್ವಾ? ತಾವೇ ಪ್ರತಿ ಕಲ್ಪ ತಾವೇ ಆಗ್ತೀರಾ, ಈ ನಿಶ್ಚಯವಿದೆ. ಬಾಪ್ದಾದ ಎಲ್ಲರ ಮುಖವನ್ನ ನೋಡುತ್ತಿದ್ದರು, ಇವರೇ ಕಲ್ಪದ ಮೊದಲಿನವರು ಎಂದು. ಈ ಕಲ್ಪದಲ್ಲೂ ಇದ್ದೀರಾ, ಅನೇಕ ಕಲ್ಪಗಳು ಇದ್ದೀರಾ, ಅನೇಕ ಕಲ್ಪದವರು ಅಲ್ವಾ ಇದ್ದೀರಾ? ಕೈ ಎತ್ತಿ ಯಾರು ಪ್ರತಿ ಕಲ್ಪ ಈ ರೀತಿ ತಯಾರಾಗುವವರಿದ್ದೀರಾ? ಮತ್ತೆ ನಿಶ್ಚಯ ಇದೆ ಅಲ್ವಾ? ನಿಮ್ಮ ಬಳಿ ಸರ್ಟಿಫಿಕೇಟ್ ಸಿಕ್ಕಿದೆಯಾ? ತಗೋಬೇಕಾ? ಸಿಕ್ಕಿದೆ ಅಲ್ವಾ? ಸಿಕ್ಕಿದೆಯಾ? ತೆಗೆದುಕೊಳ್ಬೇಕಾ? ಕಲ್ಪದ ಮೊದಲು ಸಿಕ್ಬಿಟ್ಟಿದೆ ಅಲ್ವಾ? ಹೀಗೆ ಯಾಕೆ ಸಿಗುವುದಿಲ್ಲ? ಇದೇ ಸ್ಮೃತಿ ಸ್ವರೂಪರಾಗಿರಿ. ಸರ್ಟಿಫಿಕೇಟ್ ಸಿಕ್ಕಿದೆ. ಬಲೆ ಪಾಸ್ವಿ ತಾನರ್ನ ಬಲೆ ಸಮೀಪದ ವ್ಯತ್ಯಾಸ ಆಗಬಹುದು, ಆದರೆ ನಾವು ಅವರೇ ಆಗಿದ್ದೀವಿ, ಕಲ್ಪದ ಮೊದಲಿನವರು. ಪಕ್ಕ ಇದೆ ಅಲ್ವಾ? ಅಥವಾ ಟ್ರೈನಲ್ಲಿ ಹೋಗ್ತಾ ಹೋಗ್ತಾ ಮರ್ತೋಗ್ತೀರಾ? ಫ್ಲೈಟಲ್ಲಿ ಹೋಗ್ತಾ ಹಾರ್ಬಿಡ್ತೀರಾ? ಇದು ಮನಸ್ಸಿಂದ ಹಾರೋಗ್ಬಿಡತ್ತಾ? ಇಲ್ಲ ಅಲ್ವಾ? ಹೇಗೆ ನೋಡಿ, ಈ ವರ್ಷ ಸಂಕಲ್ಪ ದೃಢ ಮಾಡಿಕೊಂಡಿದ್ದೀರಾ. ಶಿವರಾತ್ರಿ 4 ಕಡೆ ಉಮಂಗ ಉತ್ಸಾಹದಿಂದ ಆಚರಣೆ ಮಾಡಬೇಕು. ಆಚರಿಸಿದ್ದೀರಾ ಅಲ್ವಾ? ಆಚರಿಸ್ತೀರಾ ಅಲ್ವಾ? ದೃಢ ಸಂಕಲ್ಪದಿಂದ ಏನು ಯೋಚನೆ ಮಾಡ್ತೀರಾ ಅದಾಗ್ಬಿಡತ್ತೆ. ಯಾವ ಮಾತಿನ ಚಮತ್ಕಾರವಾಗಿದೆ ಇದು? ಏಕತೆ ಮತ್ತು ದೃಢತೆಯ ಚಮತ್ಕಾರವಾಗಿದೆ. ಯೋಚಿಸಿದ್ರೆ 67 ಪ್ರೋಗ್ರಾಮ್ ಮಾಡಬೇಕೆಂದು, ಆದರೆ ಬಾಬ್ದಾದರವರು ನೋಡಿದ್ರು ಅದಕ್ಕಿಂತಲೂ ಜಾಸ್ತಿ ಕೆಲವು ಮಕ್ಕಳು ಪ್ರೋಗ್ರಾಮ್ಸನ್ನು ಮಾಡಿದ್ದಾರೆ. ಇದಾಗಿದೆ ಸಮರ್ಥ ಸ್ವರೂಪದ ಗುರುತು, ಉಮಂಗ ಉತ್ಸಾಹದ ಪ್ರತ್ಯಕ್ಷ ಪ್ರಮಾಣ. ಸ್ವಯಂನೇ 4 ಕಡೆ ಮಾಡಿಬಿಟ್ರಿ ಅಲ್ವಾ? ಹಾಗೇನೆ ಎಲ್ಲರೂ ಸೇರಿ ಅನ್ಯರಿಗೂ ಸಹ ಧೈರ್ಯವನ್ನು ಹೆಚ್ಚಿಸ್ತಾ ಈ ಸಂಕಲ್ಪ ಮಾಡಿ ಈಗ ಸಮಯವನ್ನು ಸಮೀಪ ತರಲೇಬೇಕು, ಆತ್ಮರಿಗೆ ಮುಕ್ತಿ ಕೊಡಿಸಲೇಬೇಕು. ಆದರೆ ಯಾವಾಗ ತಾವು ಯೋಚನಾ ಸ್ವರೂಪರಿಂದ ಸ್ಮೃತಿ ಸ್ವರೂಪದಲ್ಲಿ ಬರುತ್ತೀರಾ, ತಮ್ಮ ಯೋಚನೆಗಳನ್ನು ಸ್ಮೃತಿ ಸ್ವರೂಪದಲ್ಲಿ ತರುತ್ತೀರಾ, ಆಗ ಇದು ಸಾಧ್ಯವಾಗುವುದು. ಬಾಬ್ದಾದರವರು ಕೇಳಿದ್ದಾರೆ, ಫಾರಿನ್ ಅವರದ್ದು ವಿಶೇಷವಾಗಿ ಸ್ನೇಹ ಮಿಲನ ಅಥವಾ ಮೀಟಿಂಗ್ ಇದೆ ಎಂದು, ಮತ್ತು ಭಾರತದವರು ಸಹ ಮೀಟಿಂಗ್ ಇದೆ ಮಾಡ್ತೀರಾ ಅಂದಾಗ ಮೀಟಿಂಗಲ್ಲಿ ಕೇವಲ ಸೇವೆಯ ಪ್ಲಾನ್ ಅನ್ನು ಮಾಡಬೇಡಿ, ಮಾಡಬೇಕು, ಆದರೆ ಬ್ಯಾಲೆನ್ಸ್ ಮಾಡಿಕೊಳ್ಬೇಕಾಗಿದೆ. ಈ ರೀತಿ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಸಹಯೋಗಿಗಳಾಗಿರಿ. ಎಲ್ಲ ಮಾಸ್ಟರ್ ಸರ್ವಶಕ್ತಿವಂತರಾಗಿ ಮುಂದುವರಿತಾ ಹೋಗಿ, ದಾತರಾಗಿ ಸಹಯೋಗ ಕೊಡಿ, ಮಾತುಗಳನ್ನು ನೋಡಬೇಡಿ, ಸಹಯೋಗಿಗಳಾಗಿರಿ, ಸ್ವಮಾನದಲ್ಲಿ ಇರಿ ಮತ್ತು ಗೌರವ ಕೊಟ್ಟು ಸಹಯೋಗಿಗಳಾಗಿರಿ. ಏಕೆಂದರೆ ಯಾವುದೇ ಆತ್ಮನಿಗೂ ಒಂದು ವೇಳೆ ತಾವು ಹೃದಯದಿಂದ ಗೌರವ ಕೊಟ್ಟಿದ್ದೇ ಆದರೆ ಬಹಳ ಬಹಳ ದೊಡ್ಡ ಪುಣ್ಯವಾಗಿದೆ. ಏಕೆಂದರೆ ಬಲಹೀನ ಆತ್ಮಗಳನ್ನು ಉಮಂಗ ಉತ್ಸಾಹದಲ್ಲಿ ತಂದಿದ್ದೀರಾ ಅಂದಾಗ ಅದು ಎಷ್ಟು ದೊಡ್ಡ ಪುಣ್ಯವಾಗಿದೆ.
ಬಿದ್ದಿರುವವರನ್ನ ಬೀಳಿಸಬಾರದು, ಅವರಿಗೆ ಸಹಯೋಗ ಕೊಡಬೇಕು, ಮೇಲೆತ್ತಬೇಕು. ಅಂದ್ರೆ ಅರ್ಥ ಹೊರಗಿನಿಂದ ಮಡಿಲಿಗೆ ತಗೊಳ್ಳೋದಲ್ಲ, ಆಲಿಂಗನ ಮಾಡ್ಕೊಳ್ಳೋದಲ್ಲ, ಬಾಬನ ಸಮಾನ ಮಾಡುವುದು, ಸಹಯೋಗ ಕೊಡುವುದು. ಆಲಿಂಗನ ಮಾಡ್ಕೊಳ್ಳೋದು ಅಂದ್ರೆ ಬಾಬನ ಸಮಾನ ಮಾಡುವುದು. ಕೇಳಿದ್ರಲ್ವ ಈ ವರ್ಷ ಏನೇನ್ ಮಾಡ್ಬೇಕೆಂದು? ಅಷ್ಟೇ, ಗೌರವ ಕೊಡಬೇಕು ಮತ್ತು ಸ್ವಮಾನದಲ್ಲಿ ಇರಬೇಕು. ಸಮರ್ಥರಾಗಿ ಸಮರ್ಥ ಮಾಡಬೇಕಾಗಿದೆ. ವ್ಯರ್ಥ ಮಾತುಗಳಲ್ಲಿ ಹೋಗಬಾರದು. ಯಾರೆಲ್ಲ ಬಲಹೀನ ಆತ್ಮರದ್ದು ಬಲಹೀನತೆಗಳಿದೆ, ಆ ಬಲಹೀನತೆಗಳನ್ನ ನೋಡುತ್ತಿದ್ದರೂ ಸಹ ಸಹಯೋಗಿಗಳೇಗಾಗುವುದು? ಸಹಯೋಗ ಕೊಟ್ಟಾಗ ಆಶೀರ್ವಾದ ಸಿಗುವುದು. ಎಲ್ಲದಕ್ಕಿಂತ ಸಹಜ ಪುರುಷಾರ್ಥವಾಗಿದೆ. ಬೇರೆ ಏನೂ ಮಾಡಲು ಸಾಧ್ಯವಿಲ್ಲವೆಂದರೂ ಎಲ್ಲದಕ್ಕಿಂತ ಸಹಜ ಪುರುಷಾರ್ಥವಾಗಿದೆ. ಆಶೀರ್ವಾದ ಕೊಡಿ, ಆಶೀರ್ವಾದ ಪಡೆಯಿರಿ. ಗೌರವ ಕೊಡಿ ಮತ್ತು ಮಹಿಮೆಗೆ ಯೋಗ್ಯರಾಗಿರಿ. ಗೌರವ ಕೊಡುವವರು ಸರ್ವರ ಮೂಲಕ ಮಾನನೀಯರಾಗುತ್ತಾರೆ. ಮತ್ತು ಎಷ್ಟು ಈಗ ಮಾನನೀಯರಾಗುತ್ತೀರಾ ಅಷ್ಟು ರಾಜ್ಯ ಅಧಿಕಾರಿ ಮತ್ತು ಪೂಜ್ಯ ಆತ್ಮರಾಗುತ್ತೀರಾ. ಕೊಡುತ್ತಾ ಹೋಗಿರಿ, ಪಡೆದುಕೊಳ್ಳಬೇಡಿ. ತೆಗೆದುಕೊಂಡು ಮತ್ತೆ ಕೊಟ್ಟರೆ ಅದು ಬಿಸ್ನೆಸ್ ಮಾಡುವವರ ಕೆಲಸವಾಗಿದೆ, ವ್ಯಾಪಾರಸ್ಥರ ಕೆಲಸವಾಗಿದೆ. ತಾವಂತೂ ದಾತನ ಮಕ್ಕಳಾಗಿದ್ದೀರಾ. ಬಾಕಿ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳ ಸೇವೆಯನ್ನು ನೋಡಿ ಖುಷಿಯಾಗಿದ್ದಾರೆ. ಎಲ್ಲರೂ ಒಳ್ಳೆಯ ಸೇವೆಯನ್ನು ಮಾಡಿದ್ದೀರಾ, ಆದರೆ ಈಗ ಮುಂದುವರಿಬೇಕು ಅಲ್ವಾ? ವಾಣಿಯ ಮೂಲಕ ಎಲ್ಲರೂ ಒಳ್ಳೆಯ ಸೇವೆ ಮಾಡಿದ್ದೀರಾ, ಸಾಧನಗಳ ಮೂಲಕವೂ ಒಳ್ಳೆಯ ಸೇವೆಯ ರಿಸಲ್ಟ್ ಬಂದಿದೆ. ಅನೇಕ ಆತ್ಮರ ದೂರು ಸಹ ಸಮಾಪ್ತಿ ಮಾಡಿದ್ದೀರಾ. ಜೊತೆ ಜೊತೆಗೆ ಸಮಯದ ತೀವ್ರಗತಿಯ ಓಟವನ್ನು ನೋಡಿ ಬಾಪ್ದಾದ ಇದನ್ನೇ ಬಯಸುತ್ತಾರೆ. ಕೇವಲ ಸ್ವಲ್ಪ ಆತ್ಮರ ಸೇವೆ ಮಾಡಬಾರದು, ಆದರೆ ವಿಶ್ವದ ಸರ್ವ ಆತ್ಮರ ಮುಕ್ತಿದಾತ ನಿಮಿತ್ತರು ತಾವಾಗಿದ್ದೀರಾ. ಏಕೆಂದರೆ ತಂದೆಯ ಸಾಥಿಯರಾಗಿದ್ದೀರಾ. ಅಂದಾಗ ಸಮಯದ ತೀವ್ರತೆಯ ಪ್ರಮಾಣ ಈಗ ಒಂದೇ ಸಮಯದಲ್ಲಿ ಒಟ್ಟೊಟ್ಟಾಗಿ ಮೂರು ಸೇವೆಗಳನ್ನು ಮಾಡಬೇಕು. ಅದಾಗಿದೆ ಒಂದು ವಾಣಿಯ ಸೇವೆ, ಮಾತುಗಳ ಮೂಲಕ, ಎರಡನೆಯದು ಸ್ವಶಕ್ತಿಶಾಲಿ ಸ್ಥಿತಿ ಮತ್ತು ಮೂರನೆಯದು ಶ್ರೇಷ್ಠ ಆತ್ಮಿಕ ವೈಬ್ರೇಷನ್. ಎಲ್ಲಿಯೇ ಸೇವೆ ಮಾಡಿ ಅಲ್ಲಿ ಆ ರೀತಿ ಆತ್ಮಿಕ ವೈಬ್ರೇಷನ್ಸನ್ನು ಹರಡಿಸಿರಿ. ಆ ವೈಬ್ರೇಷನ್ಸ್ನ ಪ್ರಭಾವದಲ್ಲಿ ಸಹಜವಾಗಿ ಆಕರ್ಷಿತರಾಗುತ್ತಿರಬೇಕು. ನೋಡಿ, ಈಗ ಲಾಸ್ಟ್ ಜನ್ಮದಲ್ಲಿಯೂ ಸಹ ತಮ್ಮೆಲ್ಲರ ಜಡ ಚಿತ್ರಗಳು ಹೇಗೆ ಸೇವೆ ಮಾಡುತ್ತೇವೆ? ಏನ್ ವಾಣಿಯಿಂದ ಮಾತಾಡಿ ಹೇಳ್ತಿದಾರಾ? ಅಂದ್ರೆ ಜಡಚಿತ್ರಗಳು ಮಾತಿನ ಮೂಲಕ ಸೇವೆ ಮಾಡ್ತಿದೀಯಾ? ಇಲ್ಲ, ವೈಬ್ರೇಷನ್ಸ್ ಆ ರೀತಿ ಇರತ್ತೆ. ಭಕ್ತರಿಗೆ ಭಾವನೆಯ ಫಲ ಸಹಜವಾಗಿ ಸಿಗತ್ತೆ. ಈ ರೀತಿ ವೈಬ್ರೇಷನ್ ಶಕ್ತಿಶಾಲಿಯಾಗಿರಬೇಕು. ವೈಬ್ರೇಷನ್ಸ್ ಅಲ್ಲಿ ಸರ್ವಶಕ್ತಿಗಳ ಕಿರಣಗಳು ಹರಡುತ್ತದೆ, ವಾಯುಮಂಡಲ ಬದಲಾಗುತ್ತದೆ. ವೈಬ್ರೇಷನ್ ಅಂತಹದ್ದಾಗಿದೆ, ಹೃದಯದಲ್ಲಿ ಮುದ್ರಿತವಾಗುತ್ತದೆ. ತಮ್ಮೆಲ್ಲರಿಗೂ ಅನುಭವ ಇದೆ. ಯಾವುದೇ ಆತ್ಮನ ಪ್ರತಿ ಯಾರೇ ಒಳ್ಳೆಯದು ಕೆಟ್ಟ ವೈಬ್ರೇಷನ್ ನಿಮ್ಮ ಮನಸ್ಸಿನಲ್ಲಿ ಕುಳಿತುಕೊಳ್ತು ಅಂದರೆ ಅದು ಎಷ್ಟು ಸಮಯ ನಡೆಯುತ್ತೆ? ಬಹಳ ಸಮಯ ನಡೆಯುತ್ತಲ್ವ? ನೀವು ತೆಗಿಲಿಕ್ಕೆ ಬಯಸಿದ್ರೂ ಕೂಡ ಅದು ತೆಗಿಲಿಕ್ಕೆ ಆಗಲ್ಲ, ಬಿಟ್ಟು ಹೋಗಲ್ಲ. ಕೆಲವ್ರು ಕೆಟ್ಟ ವೈಬ್ರೇಷನ್ ಕುಳಿತುಕೊಂಡು ಬಿಡ್ತು ಅಂದರೆ ಸಹಜವಾಗಿ ಹೋಗುತ್ತಾ ಅದು? ನಿಮ್ಮ ಸರ್ವಶಕ್ತಿಗಳ ಕಿರಣಗಳ ವೈಬ್ರೇಷನ್ ಮುದ್ರೆಯ ಕೆಲಸವನ್ನು ಮಾಡತ್ತೆ. ನೀವು ಬಾಯಿಂದ ಹೇಳಿರುವುದನ್ನು ಮರಿಬಹುದು, ಆದರೆ ವೈಬ್ರೇಷನ್ಸ್ನ ಮುದ್ರೆ ಸಹಜವಾಗಿ ಹೋಗುವುದಿಲ್ಲ. ಅನುಭವ ಇದೆ ಅಲ್ವಾ? ಇದೆಯಾ ಅನುಭವ? ಈ ಗುಜರಾತ್ನವರು, ಬಾಂಬೆ ಅವರು ಏನು ಉಮಂಗ ಉತ್ಸಾಹವನ್ನು ತೋರಿಸಿದ್ದೀರಾ, ನಿಮಗೂ ಕೂಡ ಬಾಪ್ದಾದ ಪದಮ ಪದಮ ಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಏಕೆ? ವಿಶೇಷತೆ ಏನಿದೆ? ಯಾಕೆ ಶುಭಾಶಯ ಕೊಡ್ತಿದ್ದಾರೆ? ಫಂಕ್ಷನ್ಸು ದೊಡ್ಡ ದೊಡ್ಡದಾಗಿ ಮಾಡ್ತಾನೆ ಇರ್ತೀರಾ, ಆದರೆ ಖಾಸಾಗಿ ಶುಭಾಶಯಗಳನ್ನು ಬಾಬಾ ಯಾಕೆ ಕೊಡುತ್ತಿದ್ದಾರೆ? ಏಕೆಂದರೆ ಎರಡೂ ಕಡೆಯ ವಿಶೇಷತೆ ಇದೆ, ಏಕತೆ ಮತ್ತು ದೃಢತೆಯ ವಿಶೇಷತೆ. ಎಲ್ಲಿ ಏಕತೆ ಮತ್ತು ದೃಢತೆ ಇರುತ್ತೆ ಅಲ್ಲಿ ಒಂದು ವರ್ಷದ ಬದಲಾಗಿ ಒಂದು ತಿಂಗಳು ವರ್ಷದ ಸಮಾನವಾಗುವುದು. ಕೇಳಿದ್ರ ಗುಜರಾತ್ ಮತ್ತೆ ಬಾಂಬೆಯವರು? ಒಳ್ಳೆಯದು. ಈಗ ಸೆಕೆಂಡಿನಲ್ಲಿ ಜ್ಞಾನ ಸೂರ್ಯ ಸ್ಥಿತಿಯಲ್ಲಿ ಸ್ಥಿತರಾಗಿ ನಾಲ್ಕು ಕಡೆ ಭಯಭೀತ ಅಲ್ಚಲ್ಲಿರುವ ಆತ್ಮರಿಗೆ ಸರ್ವಶಕ್ತಿಗಳ ಕಿರಣಗಳನ್ನು ಹರಡಿಸಿರಿ, ಶಕ್ತಿಯನ್ನ ಕೊಡಿ, ವೈಬ್ರೇಷನ್ಸ್ ಅನ್ನ ಕೊಡಿ. ಒಳ್ಳೆಯದು. ಬಾಬ್ದಾದರವರು ಡ್ರಿಲ್ ಮಾಡಿಸಿದ್ರು. ನಾಲ್ಕು ಕಡೆಯ ಮಕ್ಕಳ ಭಿನ್ನ ಭಿನ್ನ ನೆನಪು, ಪ್ರೀತಿ, ಸಮಾಚಾರದ ಪತ್ರಗಳು, ಇಮೇಲ್ಸು ಬಾಬರವರ ಬಳಿ ಬಹಳಷ್ಟು ಬಂದಿದೆ. ಪ್ರತಿಯೊಬ್ಬರು ಹೇಳ್ತಾರೆ ನನ್ನ ನೆನಪು ಕೊಡಬೇಕು, ನನ್ನ ನೆನಪು ಕೊಡಬೇಕೆಂದು. ಬಾಪ್ದಾದಾ ಹೇಳ್ತಾರೆ ಪ್ರತಿಯೊಬ್ಬರು ಪ್ರೀತಿಯ ಮಕ್ಕಳಿಗೆ ನೆನಪು ಪ್ರೀತಿ ಬಾಬ್ದಾದರವರ ಬಳಿ ತಲುಪಿದೆ. ದೂರ ಕುಳಿತಿದ್ದರೂ ಬಾಬ್ದಾದರವರ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿದ್ದೀರಾ ಅಂದಾಗ ತಮ್ಮೆಲ್ಲರಿಗೂ ಯಾರೆಲ್ಲ ಹೇಳ್ತೀರಾ ಅಲ್ವಾ ನೆನಪು ಕೊಡಿ ನೆನಪು ಕೊಡಿ ಅಂತೂ ಬಾಬರವರ ಬಳಿ ಎಲ್ಲರದ್ದು ತಲುಪಿದೆ. ಇದೇ ಮಕ್ಕಳ ಪ್ರೀತಿ ಮತ್ತು ತಂದೆಯ ಪ್ರೀತಿ ಮಕ್ಕಳನ್ನ ಹಾರಿಸ್ತಾ ಇದೆ.
ಒಳ್ಳೆಯದು. ನಾಲ್ಕು ಕಡೆಯ ಅತಿ ಶ್ರೇಷ್ಠ ಭಾಗ್ಯವಂತರು, ಕೋಟಿಯಲ್ಲೂ ಕೆಲವರು ವಿಶೇಷ ಆತ್ಮರಿಗೆ ಸದಾ ಸ್ವಮಾನದಲ್ಲಿರುವಂತಹ ಗೌರವ ಕೊಡುವಂತಹ ಸರ್ವಿಸಬಲ್ ಮಕ್ಕಳಿಗೆ, ಸದಾ ಸ್ಮೃತಿ ಸ್ವರೂಪರಿಂದ ಸಮರ್ಥ ಸ್ವರೂಪ ಆತ್ಮರಿಗೆ, ಸದಾ ಅಚಲ ಅಡೋಲ ಸ್ಥಿತಿಯ ಆಸನದಲ್ಲಿ ಸ್ಥಿತರಾಗಿರುವ ಸರ್ವಶಕ್ತಿ ಸ್ವರೂಪ ಮಕ್ಕಳಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದೀಜಿಯವರ ಜೊತೆ ಬಾಪ್ದಾದಾ ಮಾತಾಡ್ತಾ ಹೇಳ್ತಾರೆ, ಬಾಬ್ದಾದಾರವರು ತಮ್ಮ ಪ್ರತಿ ವಿಶೇಷವಾಗಿ ಖುಷಿಯಾಗಿದ್ದಾರೆ. ಯಾಕೆ ಖುಷಿಯಾಗಿದ್ದಾರೆ? ವಿಶೇಷವಾಗಿ ಈ ಮಾತಿಗಾಗಿ ಖುಷಿಯಾಗಿದ್ದಾರೆ. ಹೇಗೆ ಬ್ರಹ್ಮ ತಂದೆ ಎಲ್ಲರಿಗೂ ಆರ್ಡರ್ ಮಾಡ್ತಿದ್ರು, ಇದು ಮಾಡಬೇಕು, ಈಗ ಮಾಡಬೇಕು, ಹಾಗೆ ತಾವು ಬ್ರಹ್ಮ ತಂದೆಯನ್ನ ಫಾಲೋ ಮಾಡಿದ್ದೀರಾ, ತಾವು ಸಹ ನನ್ನ ಜೊತೆಯಲ್ಲಿದ್ದೀರಾ, ನನ್ನ ಜೊತೆಯಲ್ಲಿದ್ದೀರಾ ಅಂತ ದಾದಿ ಹೇಳಿದ್ರು. ದಾದೀಜಿಯವ್ರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಬಾಬ್ದಾದರವರು ನಿಮ್ಮ ಮೇಲೆ ವಿಶೇಷವಾಗಿ ಖುಷಿಯಾಗಿದ್ದಾರೆ. ಯಾಕೆ ಖುಷಿಯಾಗಿದ್ದಾರೆ? ವಿಶೇಷವಾಗಿ ಈ ಮಾತಿಗಾಗಿ ಖುಷಿಯಾಗಿದ್ದಾರೆ. ಹೇಗೆ ಬ್ರಹ್ಮ ಬಾಬಾ ಎಲ್ಲರಿಗೂ ಆರ್ಡರ್ ಮಾಡ್ತಿದ್ರು, ಇದು ಮಾಡಬೇಕು, ಈಗ ಮಾಡಬೇಕು, ಹಾಗೆ ತಾವು ಸಹ ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿದ್ದೀರಾ. ಅದಕ್ಕೆ ದಾದಿ ಹೇಳಿದ್ರು, ನೀವು ಸಹ ನನ್ನ ಜೊತೆಯಲ್ಲಿದ್ರಲ್ವಾ ಬಾಬಾ ಎಂದು. ಅದಕ್ಕೆ ಬಾಬಾ ಹೇಳ್ತಾರೆ, ಅದಂತೂ ಇದ್ದೇ ಇದೆ, ನಿಮಿತ್ತ ಅಂತೂ ತಾವಾದ್ರಿ ಅಲ್ವಾ. ಹಾಗೇನೆ ದೃಢ ಸಂಕಲ್ಪ ಮಾಡಿದ್ರೆ ನಾಲ್ಕು ಕಡೆ ಸಫಲತೆ ಇದೆ. ಅದಕ್ಕಾಗಿ ನಿಮ್ಮಲ್ಲಿ ಆತ್ಮಿಕ ಶಕ್ತಿ ಬಹಳ ಗುಪ್ತವಾಗಿ ಸಮಾವೇಶವಾಗಿದೆ. ಆರೋಗ್ಯ ಚೆನ್ನಾಗಿದೆ, ಆತ್ಮಿಕ ಶಕ್ತಿ ಇಷ್ಟು ತುಂಬಿದೆ, ಆರೋಗ್ಯದಲ್ಲಿಯೂ ಕೂಡ ಏನು ಏರುಪೇರು ಆಗುವುದಿಲ್ಲ. ಚಮತ್ಕಾರ ಅಲ್ವಾ? ದಾದಿಯರ ಮಿಲನ ನೋಡಿ ಎಲ್ಲರಿಗೂ ಮನಸ್ಸಾಗತ್ತೆ, ನಾವು ದಾದಿಯರಾಗಿದ್ರೆ ಮಿಲನ ಮಾಡ್ತಿದ್ವಲ್ವಾ ಎಂದು. ಬಾಬಾ ಹೇಳ್ತಾರೆ, ತಾವು ಸಹ ದಾದಿ ಆಗ್ತೀರಾ. ಈಗ ಬಾಬ್ದಾದರವರು ಪ್ಲಾನ್ ಮಾಡಿದ್ದಾರೆ ಹೃದಯದಲ್ಲಿ, ಈಗ ಕೊಟ್ಟಿಲ್ಲ ಅಂದಾಗ ಏನ್ ಸೇವೆಯ ಬ್ರಹ್ಮ ಬಾಬರವರ ಸಾಕಾರ ಸಮಯದಲ್ಲಿ ಸೇವೆಯಲ್ಲಿ ಆದಿ ರತ್ನಗಳು ತಯಾರಾಗಿದ್ದೀರಾ, ಅವರ ಸಂಘಟನೆ ಪಕ್ಕಾ ಮಾಡಬೇಕು. ಯಾವಾಗ ಮಾಡೋದು ಅಂತ ದಾದಿ ಬಾಬನ್ ಕೇಳಿದ್ರು. ಬಾಬಾ ಹೇಳ್ತಾರೆ, ಈಗ ತಾವು ಮಾಡಿ, ಈ ಡ್ಯೂಟಿ ನಿಮ್ಮದು ಎಂದು ಜಾನಕಿ ದಾದೀಜಿಯವರಿಗೆ ಬಾಬಾ ಹೇಳಿದ್ರು. ನಿಮ್ಮ ಹೃದಯದ ಸಂಕಲ್ಪ ಇದೆ ಅಲ್ವಾ?
ಯಾಕೆಂದ್ರೆ ಹೇಗೆ ತಾವು ದಾದಿಯರಲ್ಲಿ ಏಕತೆ ಇದೆ, ದೃಢತೆಯ ಸಂಘಟನೆ ಪಕ್ಕಾ ಇದೆ, ಹಾಗೆ ಆದಿ ಸೇವೆಯ ರತ್ನಗಳ ಸಂಘಟನೆ ಪಕ್ಕಾ ಆಗಬೇಕು. ಬಹಳ ಬಹಳ ಇದರ ಅವಶ್ಯಕತೆ ಇದೆ. ಏಕೆಂದರೆ ಸೇವೆಯಂತೂ ವೃದ್ಧಿ ಆಗಲೇಬೇಕು. ಅಂದಾಗ ಸಂಘಟನೆಯ ಶಕ್ತಿ ಏನ್ ಬೇಕೋ ಅದನ್ನು ಮಾಡಬಹುದು. ಸಂಘಟನೆಯ ಗುರುತಿನ ಸ್ಮಾರಕ ಪಂಚಪಾಂಡವರು. ಪಂಚ 5 ಜನ ಇದ್ದಾರೆ, ಆದ್ರೆ ಸಂಘಟನೆಯ ಗುರುತಾಗಿದೆ. ಒಳ್ಳೆಯದು. ಈಗ ಸಾಕಾರ ಬ್ರಹ್ಮ ತಂದೆ ಇದ್ದಾಗಲೂ ಸೇವೆಗಾಗಿ ಸೆಂಟರಲ್ಲಿ ಇರ್ತಾ ಇದ್ರಿ, ಸೇವೆಯಲ್ಲಿ ತೊಡಗಿದ್ರಿ, ಅವರು ಎದ್ದೊಳಿ. ಸಹೋದರರು ಇದ್ದೀರಾ, ಪಾಂಡವರ ವಿನಃ ಗತಿ ಸಿಗುವುದಿಲ್ಲ. ಇಲ್ಲಿ ಅಂತೂ ಸ್ವಲ್ಪ ಜನ ಇದ್ದೀರಾ, ಆದ್ರೆ ಇನ್ನಷ್ಟು ಜನ ಇದ್ದಾರಲ್ವ. ಸಂಘಟನೆಯನ್ನ ಜಮಾ ಮಾಡುವ ಜವಾಬ್ದಾರಿ ಜಾನಕಿ ದಾದಿಜಿಯವರದಾಗಿದೆ. ಈ ದಾದಿಜಿಯವರು, ಬಡಿ ದಾದಿ, ಪ್ರಕಾಶ್ಮಣಿ ದಾದಿ ಅಂತೂ ಬ್ಯಾಕ್ ಬೋನ್ ಆಗಿದ್ದಾರೆ, ಬೆನ್ನೆಲುಬಾಗಿದ್ದಾರೆ. ಬಹಳ ಒಳ್ಳೊಳ್ಳೆಯ ರತ್ನಗಳಿದ್ದಾರೆ. ಒಳ್ಳೆಯದು, ಎಲ್ಲರೂ ಚೆನ್ನಾಗಿದ್ದೀರಾ. ಏನೇ ಮಾಡ್ತಾ ಇರಿ, ಆದ್ರೆ ನಿಮ್ಮ ಸಂಘಟನೆಯದು ಮಹಾನತೆ ಇದೆ, ಕೋಟೆ ಶಕ್ತಿಶಾಲಿಯಾಗಿದೆ. ಒಳ್ಳೆಯದು. ವರದಾನ: ಸ್ವಮಾನದ ಆಸನದಲ್ಲಿ ಸ್ಥಿತರಾಗಿ ಪ್ರತಿ ಪರಿಸ್ಥಿತಿಯನ್ನು ಪಾರು ಮಾಡುವಂತಹ ಸದಾ ವಿಜಯಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಸದಾ ತಮ್ಮ ಈ ಸ್ವಮಾನದ ಆಸನದಲ್ಲಿ ಸ್ಥಿತರಾಗಿರಿ. ನಾನು ವಿಜಯಿ ರತ್ನನಾಗಿದ್ದೇನೆ, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ಅಂದಾಗ ಎಂತಹ ಆಸನವಿರುವುದು ಅಂತಹ ಲಕ್ಷಣಗಳು ಬರುತ್ತವೆ. ಯಾವುದೇ ಪರಿಸ್ಥಿತಿ ಸನ್ಮುಖದಲ್ಲಿ ಬಂತೆಂದರೆ ಸೆಕೆಂಡಿನಲ್ಲಿ ತಮ್ಮ ಈ ಆಸನದಲ್ಲಿ ಸ್ಥಿತರಾಗಿರಿ. ಆಸನದಲ್ಲಿರುವವರ ಆರ್ಡರನ್ನ ಒಪ್ಪಿಕೊಳ್ಳಲಾಗುವುದು. ಸೀಟಲ್ಲಿ ಇದ್ದಾಗ ವಿಜಯಿಗಳಾಗುತ್ತೀರಾ. ಸಂಗಮಯುಗ ಇರುವುದೇ ಸದಾ ವಿಜಯಿಗಳಾಗುವ ಯುಗವಾಗಿದೆ. ಈ ಯುಗಕ್ಕೆ ವರದಾನವಿದೆ. ಅಂದಾಗ ವರದಾನಿಗಳಾಗಿ ವಿಜಯಿಗಳಾಗಿರಿ. ಸ್ಲೋಗನ್: ಸರ್ವ ಆಸಕ್ತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವವರೇ ಶಿವಶಕ್ತಿ ಪಾಂಡವ ಸೇನೆ. ಇಂದಿನ ಅವ್ಯಕ್ತ ಇಶಾರೆ: ಸಂತುಷ್ಟತೆ ಅಂದ್ರೆ ಅರ್ಥ ಮನಸ್ಸು ಬುದ್ಧಿ ಸದಾ ಆರಾಮಲ್ಲಿ ಇರಬೇಕು, ಸುಖ ಶಾಂತಿಯ ಸ್ಥಿತಿಯಲ್ಲಿ ಇರಬೇಕು. ಸಂತುಷ್ಟತೆ ತಂದೆ ಮತ್ತು ಸರ್ವರ ಆಶೀರ್ವಾದಗಳನ್ನು ಕೊಡಿಸುತ್ತದೆ. ಸಂತುಷ್ಟ ಆತ್ಮ ಸಮಯ ಪ್ರತಿ ಸಮಯ ಸದಾ ತಮ್ಮನ್ನು ತಾವು ತಂದೆ ಮತ್ತು ಸರ್ವರ ಆಶೀರ್ವಾದಗಳ ವಿಮಾನದಲ್ಲಿ ಆರ್ತಾ ಇರುವ ಅನುಭವ ಮಾಡ್ತಾರೆ. ಸಂತುಷ್ಟವಾಗಿರುವವರು ಆಶೀರ್ವಾದ ಬೇಡುವುದಿಲ್ಲ, ಆದರೆ ಆಶೀರ್ವಾದ ಸ್ವತಃವಾಗಿ ಅಂತಹವರ ಮುಂದೆ ಬರುತ್ತದೆ. ಈ ರೀತಿ ಸಂತುಷ್ಟ ಮಣಿ ಅಂದ್ರೆ ಅರ್ಥ ಸಿದ್ಧಿ ಸ್ವರೂಪ ತಪಸ್ವಿಗಳಾಗಿರಿ. ಓಂ ಶಾಂತಿ.